ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ಒಂಬತ್ತು. ನಿನ್ನ ಕೋಟ ಪೂರ್ತಿಯಾಗಿಲ್ಲ, ಅದನ್ನು ಪೂರ್ತಿ ಮಾಡೋವರೆಗೂ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಎಂದು ಹೇಳುತ್ತಾ ತನ್ನ ಎದೆಯಲ್ಲಿ ಮುಖ ಮರೆಸಿಕೊಂಡಿದ್ದ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಮತ್ತೆ ಅವಳನ್ನು ಚುಂಬಿಸಲಾರಂಭಿಸಿದ್ದ ಇಶಾನ್. ದಿಯಾ ಕಣ್ಣು ಮುಚ್ಚಿಕೊಂಡು ಅವನ ಪ್ರೀತಿಯ ಕೊಡುಗೆಯನ್ನು ಸ್ವೀಕರಿಸುತ್ತಿದ್ದಳು. ನಾನು ಕನಸು ಕಾಣುತ್ತಿಲ್ಲ ತಾನೇ? ಮೃದುವಾಗಿ ಅಷ್ಟೇ ಮಧುರವಾಗಿ ಅವಳ ಗಂಟಲಿನಿಂದ ಸ್ವರ ಹೊರಟಿತ್ತು. ಇದು ಕನಸಲ್ಲ, ನನಸು ಅಂತ ಪ್ರೂವ್ ಮಾಡ್ತೀನಿ ಇಶಾನ್ ಮುಂದುವರಿದಿದ್ದ. ಅವಳ ಮನ ಹೂವಾಗಿತ್ತು, ದೇಹ ಅವನ ಪ್ರೀತಿಗೆ ಸಹಕರಿಸುತ್ತಿತ್ತು. ನಿಧಾನವಾಗಿ ಇಶಾನ್ನ ಪ್ರೀತಿಗೆ ಶರಣಾಗಿ ಬಿಟ್ಟಿದ್ದಳು ದಿಯಾ. ಆದರೆ ಅವಳ ಮನೆಯವರಿಗೆ ಇದಾವುದರ ಪರಿವೆಯೂ ಇರಲಿಲ್ಲ. ತಾವಿಬ್ಬರು ಇಂದು ಹೋಟೆಲ್ನಲ್ಲಿ ಭೇಟಿಯಾಗುತ್ತಿರುವ ವಿಷಯವನ್ನು ತಂದೆಗಾಗಲಿ, ತಾಯಿಗಾಗಲಿ, ದೊಡ್ಡಪ್ಪನಿಗಾಗಲಿ, ಅಷ್ಟೇ ಏಕೆ ಒಡಹುಟ್ಟಿದ ಸಹೋದರಿ ದಿಶಾಗೂ ತಿಳಿಸಿರಲಿಲ್ಲ. ಅದಕ್ಕೆ ಕಾರಣವೇನು ಯೋಚಿಸಿದಷ್ಟು ಉತ್ತರ ಹೊಳೆಯುತ್ತಿಲ್ಲ ದಿಯಾಗೆ. ಅವಳು ಯೋಚಿಸುತ್ತಿದ್ದಂತೆಯೇ ಇಶಾನ್ ತನ್ನ ಕೆಲಸವನ್ನು ಮುಂದುವರಿಸಿದ. ನೀನು ಕೌಂಟ್ ಮಾಡೋದು ಕೇಳಿಸ್ತಾ ಇಲ್ಲ ನಂಗೆ. ನಾನೇ ಕೌಂಟ್ ಮಾಡಬೇಕು ಅಂತಾನಾ ಅಥವಾ ಕೌಂಟ್ ಮಾಡದೇ ಇದ್ರೆ ನಾನು ನನ್ನ ಕೆಲಸ ಮುಂದುವರಿಸ್ತಾನೇ ಇರ್ತೀನಿ ಅಂತಾನೋ? ನಿಂಗೆ ಬರೀ ಅಸಲು ಮಾತ್ರ ಅಲ್ಲ, ಇಂಟ್ರೆಸ್ಟ್ ಸೇರಿಸಿ ಕೊಡಬೇಕು ಅಂತ ನಿನ್ನ ಮನಸ್ಸಲ್ಲಿದ್ರೆ ಅದನ್ನೂ ಹೇಳು. I have no problem. ನಂಗೇನೂ ತೊಂದರೆ ಇಲ್ಲ. ಇಶಾನ್ ತನ್ನ ಮಾತುಗಳಿಂದಲೇ ಅವಳ ಮೈಯನ್ನು ಬೆಚ್ಚಗಾಗಿಸಿದ್ದ. ಅವಳ ಮೈ ಬಿಸಿ ಒಮ್ಮೆಲೇ ಏರಿದ್ದು ಅವನ ಅನುಭವಕ್ಕೆ ಬಂದ ತಕ್ಷಣವೇ ಯಾಕೆ, ಏನಾಯ್ತು, ಯಾಕೆ ನೀನು ಕಣ್ಮುಚ್ಕೊಂಡಿದ್ದೀಯಾ, ನನ್ನ ನೋಡಲ್ವಾ, ನನ್ನ ಹತ್ತಿರ ಮಾತಾಡಲ್ವಾ ಎಂದು ಅವನು ಕೇಳಿದಾಗ ಅವಳು ನಾಚಿಕೊಂಡು ಅವನ ಎದೆಯಲ್ಲಿ ಮುಖ ಹುದುಗಿಸಿಕೊಂಡಿದ್ದಳು. ಇಶಾನ್ ಜೋರಾಗಿ ನಕ್ಕ. ಹೀಗೆ ಮುಖ ಮರೆ ಮಾಡ್ಕೊಂಡ್ರೆ ನಾನು ಕೊಡ್ತೀನಿ ಅಂದಿದ್ದು ನಿಂಗೆ ಬೇಡ ಅಂತ ಅರ್ಥನಾ? ನಿನ್ನ ಕೋಟ ಪೂರ್ತಿಯಾಗಿಲ್ಲ, ಅದನ್ನು ಪೂರ್ತಿ ಮಾಡೋವರೆಗೂ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಎಂದು ಹೇಳುತ್ತಾ ತನ್ನ ಎದೆಯಲ್ಲಿ ಮರೆ ಮಾಡಿಕೊಂಡಿದ್ದ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಅವನು ಮತ್ತೆ ಅವಳನ್ನು ಚುಂಬಿಸಲಾರಂಭಿಸಿದ್ದ. ದಿಯಾ ಕಣ್ಣು ಮುಚ್ಚಿಕೊಂಡು ಅವನ ಪ್ರೀತಿಯ ಕೊಡುಗೆಯನ್ನು ಸ್ವೀಕರಿಸುತ್ತಿದ್ದಳು. ಒಂದೊಂದು ದಿನಕ್ಕೂ ಒಂದೊಂದು ಸಿಹಿ ಮುತ್ತುಗಳು ಸಿಕ್ಕಿದ್ದವು ದಿಯಾಗೆ. ಅವಳ ಕಣ್ಣು, ಮೂಗು, ಕೆನ್ನೆ, ಗದ್ದ ಎಲ್ಲವನ್ನೂ ಅವನ ಸಿಹಿ ಮುತ್ತುಗಳಿಂದ ಅಲಂಕರಿಸಲ್ಪಟ್ಟು ಅವಳ ಮುಖದಲ್ಲಿ ವಿಶೇಷ ಕಳೆ ಕಂಡುಬಂದಿತ್ತು. ಅವನು ನಿಧಾನವಾಗಿ ಅವಳ ಕತ್ತಿನತ್ತ ಬಾಗಿದಾಗ ದಿಯಾಗೆ ಕಚಗುಳಿಟ್ಟಂತಾಗಿ ಅವಳ ಮುಖದಲ್ಲಿ ನಗು ಅರಳಿತು. ದಿಯಾ ಮತ್ತು ಇಶಾನ್ ಇಬ್ಬರು ಸುಮಧುರವಾದ ಸ್ವಪ್ನಲೋಕದಲ್ಲಿ ವಿಹರಿಸುತ್ತಿದ್ದರು. ಇಬ್ಬರಿಗೂ ಒಬ್ಬರನ್ನೊಬ್ಬರು ಬಿಟ್ಟಿರುವ ಮನಸ್ಸಿಲ್ಲ. ಅಂದಾದ ಕಹಿ ಘಟನೆಯನ್ನು ಮರೆತು ಮುಂದಿನ ಜೀವನವನ್ನು ಇಬ್ಬರೂ ಒಟ್ಟಿಗೆ ಕಳೆಯಬೇಕೆಂದು ನಿರ್ಧರಿಸಿಕೊಂಡಿದ್ದರು. ಅದನ್ನು ಹಿರಿಯರಿಗೆ ಹೇಳಬೇಕಾಗಿತ್ತು.
ಆದರೆ ಆ ರಸಘಳಿಗೆಗೆ ಭಂಗ ಉಂಟಾಗಿತ್ತು ಅದೇ ಸಂದರ್ಭದಲ್ಲಿ. ದಿಯಾಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತು. ಅವಳು ಸೆಲ್ ಫೋನ್ ನೋಡಲು ಹೋಗಲಿಲ್ಲ. ಆದರೆ ಆ ರಿಂಗ್ ಟೋನ್ ಕೇಳುತ್ತಲೇ ಅದು ದಿಶಾ ಕಾಲ್ ಮಾಡಿದ್ದು ಎಂದು ಅವಳಿಗೆ ಗೊತ್ತಾಗಿತ್ತು. ಇಶಾನ್ ತನ್ನ ಅಪ್ಪುಗೆ ಸಡಿಲಗೊಳಿಸಿ ಯಾರ ಕಾಲ್ ಅಂತ ನೋಡಲ್ವಾ ಎಂದು ಅವಳನ್ನು ಕೇಳಿದಾಗ ಅದು ದಿಶಾ ಕಾಲ್ ಮಾಡ್ತಾ ಇರೋದು, ಆಮೇಲೆ ನಾನೇ ಅವಳಿಗೆ ಕಾಲ್ ಮಾಡ್ತೀನಿ ಎಂದು ಉತ್ತರಿಸಿದ್ದಳು ದಿಯಾ. ಅವಳ ಮಾತು ಕೇಳುತ್ತಲೇ ಇಶಾನ್ ತುಂಬಾ ಸಂತೋಷಗೊಂಡಿದ್ದ. ಅಂದರೆ ತನ್ನ ಪತ್ನಿಗೂ ತನ್ನ ಸನಿಹ, ತನ್ನ ಪ್ರೀತಿಯ ಅವಶ್ಯಕತೆ ಇದೆ, ಅದಕ್ಕಾಗಿ ಅವಳು ತನ್ನಿಂದ ದೂರ ಸರಿಯುತ್ತಿಲ್ಲ ಎಂದು ಅವನಿಗೂ ಅರ್ಥವಾಗಿತ್ತಲ್ಲ. Thank you darling, thank you so much ಎಂದು ಹೇಳುತ್ತಾ ತನ್ನ ಅಪ್ಪುಗೆ ಬಿಗಿಗೊಳಿಸಿದ. ಅವನು ತುಂಬಾ ಸಂತೋಷಗೊಂಡಿದ್ದ. ಆದರೆ ದಿಶಾಗೆ ಪೇಷನ್ಸ್ ಇರಲಿಲ್ಲ. ಮತ್ತೆ ಮತ್ತೆ ಕರೆ ಮಾಡುತ್ತಲೇ ಇದ್ದಳು. ಅದು ಇಶಾನ್ಗೆ ಇರಿಟೇಟ್ ಆಗುತ್ತಿತ್ತು. ಮಾತ್ರವಲ್ಲ ಅವರಿದ್ದ ರೂಮ್ನ ಬಾಗಿಲು ಬಡಿಯುವ ಸದ್ದು ಕೇಳಿಸಿತು. ದಿಯಾಗೆ ಈಗ ಸ್ವಲ್ಪ ಅಸಮಾಧಾನ ಉಂಟಾಗಿತ್ತು. ನಾನು ಮ್ಯಾನೇಜರ್ ಹತ್ರ ಹೇಳಿ ಬಂದಿದ್ದೀನಿ, ಆದ್ರೂ ಅವನ್ಯಾಕೆ ಈ ರೀತಿ ವರ್ತಿಸ್ತಾ ಇದ್ದಾನೆ ಗೊತ್ತಾಗ್ತಿಲ್ಲ. ಮ್ಯಾನರ್ಸ್ ಅನ್ನೋದೇ ಇಲ್ವಾ ಎಂದು ಸಿಟ್ಟುಗೊಂಡು ತನ್ನ ಕೆದರಿದ ತಲೆಕೂದಲನ್ನು ಸರಿಪಡಿಸುತ್ತಾ ಮುದುರಿದ ಡ್ರೆಸ್ಸನ್ನು ಕೈಯಿಂದಲೇ ಸರಿಪಡಿಸಿಕೊಂಡಳು ದಿಯಾ. ಅವಳು ಮಾಡುತ್ತಿದ್ದ ಕೆಲಸಗಳನ್ನೇ ನೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದ ಇಶಾನ್ನ ಮುಖದಲ್ಲಿ ತುಂಟ ನಗು ಕಾಣಿಸಿಕೊಂಡಿತು. ಅವನು ಅವಳ ಕೆನ್ನೆಯನ್ನು ತನ್ನ ತೋರು ಬೆರಳಿನಿಂದ ತಟ್ಟುತ್ತಾ, ಡ್ರೆಸ್, ಕೂದಲು ಎಲ್ಲ ಸರಿಪಡಿಸಬಹುದು, ಆದ್ರೆ ಈ ನಿನ್ನ ಕೆಂಪೇರಿರುವ ಮುಖ ಅದನ್ನ ಹೇಗೆ ಸರಿಪಡಿಸ್ಕೊಳ್ತೀಯಾ? ನಿನ್ನ ನೋಡಿದವರು ಯಾರು ಬೇಕಾದ್ರೂ ಇನಿಯನ ಜೊತೆ ಸರಸ ಆಡ್ತಾ ಇದ್ದೀಯಾ ಅಂತ ಅನ್ಕೊಳ್ಳೋದು ಖಂಡಿತ. ಅವನ ಧ್ವನಿಯಲ್ಲಿ ತುಂಟತನವಿತ್ತು. ಅವನ ತುಂಟ ಕಣ್ಣುಗಳು ನಗುತ್ತಿದ್ದವು. ಅವನ ಆ ನೋಟವನ್ನು ಎದುರಿಸಲು ಸಾಧ್ಯವಾಗಲಿಲ್ಲ ದಿಯಾಗೆ. ಆದರೆ ಈಗ ಅವನೊಂದಿಗೆ ಸರಸವಾಡಲು ಸಮಯವಿರಲಿಲ್ಲ. ಹೊರಗಿನಿಂದ ಬಾಗಿಲು ಬಡಿಯುವುದು ಜಾಸ್ತಿಯಾಗಿತ್ತು. ದಿಯಾ, ಏನ್ಮಾಡ್ತಾ ಇದ್ದೀಯಾ? ಬಾಗಿಲು ತೆರಿ. ನಾನು ಆವಾಗಿಂದ ನಿಂಗೆ ಕಾಲ್ ಮಾಡ್ತಾ ಇದ್ದೀನಿ, ಯಾಕೆ ನನ್ನ ಕಾಲ್ ಸ್ವೀಕರಿಸ್ತಾ ಇಲ್ಲ? ಹೊರಗಿನಿಂದ ಬಾಗಿಲು ಬಡಿಯುವುದರ ಜೊತೆ ದಿಶಾಳ ಸ್ವರ ಕೇಳಿಸಿತು ದಿಯಾಗೆ. ಇನ್ನು ಅವಳು ತನ್ನನ್ನು ಬಿಡುವುದಿಲ್ಲ ಎಂದು ಅರಿವಾಯಿತು ದಿಯಾಗೆ. ಅವನಿಂದ ದೂರ ಸರಿದಳು. ಅಂದರೆ ಹೊರಗೆ ಬಾಗಿಲು ಬಡಿಯುತ್ತಿರುವುದು ಯಾರೆಂದು ಇಶಾನ್ಗೂ ಈಗ ಸ್ಪಷ್ಟವಾಯಿತು. ಇದು ದಿಶಾಳ ಕೆಲಸ. ಅವಳಿಗೆ ಸ್ವಲ್ಪ ಕೂಡ ಪೇಷನ್ಸ್ ಅನ್ನೋದೇ ಇಲ್ಲ. ಯಾವಾಗ್ಲೂ ಅವಳು ಅಂದ್ಕೊಂಡಿರೋ ಕೆಲಸ ಆ ತಕ್ಷಣನೇ ಆಗ್ಬೇಕು ಎಂದು ಹೇಳುತ್ತಾ ಅವನಿಂದ ದೂರ ಸರಿದು ಬಾಗಿಲು ತೆಗೆಯಲು ಹೊರಟಿದ್ದಳು ದಿಯಾ. ಅವಳ ಮನಸ್ಸಲ್ಲಿದ್ದ ಅಸಮಾಧಾನವನ್ನು ಗುರುತಿಸಿದ ಇಶಾನ್ ತಾವಿಬ್ಬರೂ ಏಕಾಂತದಲ್ಲಿ ಬಾಗಿಲು ಹಾಕಿಕೊಂಡಿದ್ದು ಇದನ್ನು ದಿಶಾ ಪ್ರಶ್ನಿಸುತ್ತಿದ್ದಾಳೆ. ಈಗ ಅವಳು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ ಇಕ್ಕಟ್ಟಿನ ಪರಿಸ್ಥಿತಿ ತನ್ನದಾಗುತ್ತದೆ. ಆ ಬಗ್ಗೆ ಯೋಚನೆ ಮಾಡುತ್ತಾ ಬಾಗಿಲು ತೆಗೆದಿದ್ದಳು ದಿಯಾ. ದಿಯಾಳ ಮುಖ ಕಾಣುತ್ತಲೇ ದಿಶಾ ಹೇಳಿದಳು, ನಾನು ಅಷ್ಟೊತ್ತಿಂದ ಕಾಲ್ ಮಾಡ್ತಾ ಇದ್ದೀನಿ, ನೀನು ಇಲ್ಲೇನು ಮಾಡ್ತಾ ಇದ್ದೀಯಾ? ಅದು ಮ್ಯಾನೇಜರ್ ಹತ್ರ ಕೇಳಿದಾಗ ಯಾರೋ ಒಬ್ಬ ಗಂಡಸಿನ ಜೊತೆ ನೀನು ರೂಮ್ಗೆ ಹೋಗಿದ್ದೀಯಾ ಅಂತ ಗೊತ್ತಾಯ್ತು. ಅವನು ನಿನ್ನ ಲವ್ವರ್ ಇರಬಹುದು. ಯಾರು ಅಂತ ನೋಡೋ ಕ್ಯೂರಿಯಾಸಿಟಿ ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿ ಆಗ್ತಾ ಇತ್ತು. ನಾನೀಗ ನೋಡಲೇಬೇಕು, ಎಲ್ಲಿದ್ದಾನೆ ನಿನ್ನ ಲವ್ವರ್?
ಎಂದು ಹೇಳಿ ಸಹೋದರಿಯತ್ತ ಕಣ್ಣು ಮಿಟುಕಿಸಿದ್ದಳು ದಿಶಾ. ರೂಮ್ನ ಬಾಗಿಲು ತೆಗೆಯುತ್ತಲೇ ಆ ರೂಮ್ನ ಒಳಗೆ ಪ್ರವೇಶಿಸಿದ್ದಳು ದಿಶಾ. ಅಲ್ಲಿ ಸೋಫಾದಲ್ಲಿ ಕುಳಿತಿದ್ದ ಇಶಾನ್ನನ್ನು ಕಂಡು ಅವಳಿಗೆ ಅತ್ಯಾಶ್ಚರ್ಯವಾಗಿತ್ತು. ರೂಮ್ನ ಒಳಬಂದು ಅವನನ್ನು ಮಾತಾಡಿಸತೊಡಗಿದಳು. What A surprise ಭಾವ, ನೀವಾ? ನೀವು ಯಾವಾಗ ಬಂದ್ರಿ? ನಮ್ಗೆಲ್ಲ ಒಂದು ಮೆಸೇಜ್ ಕೂಡ ಕಳಿಸಿರ್ಲಿಲ್ವಲ್ಲ. ನಮ್ಮ ತಂದೆ ತಾಯಿನೂ ನೀವು ಬರುವ ವಿಷಯವನ್ನ ನಂಗೆ ತಿಳಿಸಿರ್ಲಿಲ್ಲ. ಯಾಕೆ ನನ್ನಿಂದ ಎಲ್ರೂ ಮುಚ್ಚಿಟ್ಟಿದ್ದೀರಾ? ನಂಗೆ ಸರ್ಪ್ರೈಸ್ ಕೊಡ್ಬೇಕು ಅಂತಾನಾ? ನಾನು ಇವತ್ತು ಇಲ್ಲಿ ಬಂದಿರೋದಕ್ಕೆ ಗೊತ್ತಾಯ್ತು, ಇಲ್ಲ ಅಂದ್ರೆ. I can't believe it. ನಂಗೆ ನಂಬೋಕೆ ಸಾಧ್ಯ ಆಗ್ತಾ ಇಲ್ಲ. ಆಶ್ಚರ್ಯವಿತ್ತು ಅವಳ ಸ್ವರದಲ್ಲಿ. ಅದಕ್ಕಾ ಇವಳು ಇಷ್ಟು ಕೆಂಪು ಕೆಂಪಾಗಿದ್ದು? Sorry, sorry for the disturb. ನಿಮ್ಮ ಏಕಾಂತಕ್ಕೆ ನಾನು ಅಡ್ಬಂದೆ ಅಂತ ಅನ್ಸುತ್ತೆ. ನಾನು ಈಗ್ಲೇ ಹೊರಡ್ತೀನಿ. ಸುಮ್ನೆ ನನ್ನಿಂದ ನಿಮಗ್ಯಾಕೆ ತೊಂದರೆ ಎಂದು ಪಟಪಟನೆ ಮಾತಾಡುತ್ತಾ ಇದ್ದಳು. ಹಾಗೆ ಹೇಳಿದರೂ ಅವಳಿಗೆ ಅಲ್ಲಿಂದ ಹೊರಡುವ ಉದ್ದೇಶವಾಗಲಿ ಮನಸ್ಸಾಗಲಿ ಎರಡೂ ಇರಲಿಲ್ಲ. ಎದುರಿಗಿದ್ದವರಿಗೆ ಮಾತಾಡಲು ಅವಕಾಶವನ್ನೇ ನೀಡುತ್ತಿರಲಿಲ್ಲ ದಿಶಾ. ಅವಳ ಮಾತುಗಳನ್ನೆಲ್ಲ ಕೇಳಿಸಿಕೊಂಡ ಬಳಿಕ, ಚಾಟರ್ ಬಾಕ್ಸ್, ನಿನ್ನ ಮಾತೆಲ್ಲ ಮುಗೀತಾ? ಹಾಗಾದ್ರೆ ನಾನು ನಿನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳ್ತೀನಿ ಹೇಳಿದಳು ದಿಯಾ. ಓಕೆ ಓಕೆ, ನನ್ನಲ್ಲಿ ನೂರೊಂದು ಪ್ರಶ್ನೆಗಳಿವೆ, ಉತ್ತರ ಹೇಳುವಂತವಳಾಗು ನಾಟಕೀಯವಾಗಿ ನಗುತ್ತಾ ಹೇಳಿದಳು ದಿಶಾ. ಇಶಾನ್ ಅವರು ಬರೋದು ನಂಗೂ ಗೊತ್ತಿರಲಿಲ್ಲ. ಅವರು ದುಬೈಗೆ ಬಂದ್ಮೇಲೆ ನನ್ನ ಮೀಟ್ ಮಾಡ್ಬೇಕು ಅಂತ ಕಾಲ್ ಮಾಡಿದ್ರು. ನಾನು ಹೋಟೆಲ್ನಲ್ಲಿದ್ದೆ. ಅದಕ್ಕೆ ಇಲ್ಲೇ ಬನ್ನಿ ಅಂತ ಕರ್ದೆ. ಏನೋ ಮಾತಾಡ್ಬೇಕು ಅಂದಿದ್ರಲ್ಲ, ಅದಕ್ಕೆ ಈ ರೂಮ್ಗೆ ಕರ್ದೆ. ನಾವಿಬ್ಬರು ಅಂದಿನ ಘಟನೆ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ, ಬೇರೇನೂ ಇಲ್ಲ. ಸೂಕ್ಷ್ಮವಾಗಿ ಅವಳಿಗೆ ವಿಷಯವನ್ನು ತಿಳಿಸಿದ್ದಳು ದಿಯಾ. ಏನೂ ಇಲ್ಲ ಅಂತ ಬಾಯಲ್ಲಿ ಹೇಳ್ಬಹುದು, ಆದ್ರೆ ನಿನ್ನ ಮುಖ ನೋಡಿದ್ರೆ ಏನೋ ಇದೆ ಅಂತ ಅರ್ಥ ಆಗ್ತಾ ಇದೆ. ಇಲ್ನೋಡು, ನಿನ್ನ ಮುಖದಲ್ಲಿರೋ ಈ ಲಜ್ಜೆ, ಕಣ್ಣುಗಳಲ್ಲಿ ಕಾಣುವ ಈ ಹೊಳಪು, ನಾಚಿಕೆಯಿಂದ ಕೆಂಪೇರಿರೋ ಈ ನಿನ್ನ ಮುಖ, ಅದುರುತ್ತಿರುವ ತುಟಿಗಳು ಸಮಥಿಂಗ್ ಸ್ಪೆಷಲ್ ಇದೆ ಅಂತ ನಂಗೆ ಸಾರಿ ಸಾರಿ ಹೇಳ್ತಾ ಇದೆ. ನೀನು ಏನೂ ಇಲ್ಲ ಅಂದ್ರೆ ನಾನು ನಂಬಬೇಕಲ್ಲ. ಸಹೋದರಿಯತ್ತ ಕಣ್ಣು ಹೊಡೆದು ಅವಳನ್ನು ಛೇಡಿಸಿದಳು ದಿಶಾ. ನಾನು ಸಡನ್ನಾಗಿ ಪ್ರೋಗ್ರಾಂ ಫಿಕ್ಸ್ ಮಾಡಿದ್ದು. ಹೌದು, ದಿಯಾ ಹೇಳಿದ ಹಾಗೆ ನಾನು ಬರೋ ವಿಚಾರವನ್ನ ಮೊದ್ಲು ಯಾರಿಗೂ ತಿಳಿಸಿರಲಿಲ್ಲ. ಅದಕ್ಕೆ ನನ್ನದೇ ಆದ ಕಾರಣಗಳಿವೆ ಎಂದು ಇಶಾನ್ ಸ್ಪಷ್ಟಪಡಿಸಿದ ಬಳಿಕ ಅವರು ರೂಮ್ನಿಂದ ಹೊರಬಂದಿದ್ದರು. ಮೂವರು ಕುಳಿತು ಟೀ ಕುಡಿಯತೊಡಗಿದರು. ದಿಶಾ ಇಶಾನ್ನ ಮುಂದೆ ತನ್ನ ಮನೆಯ ಬಗ್ಗೆ, ವೈವಾಹಿಕ ಜೀವನದ ಬಗ್ಗೆ, ತನ್ನ ಪತಿಗೃಹದ ಬಗ್ಗೆ ಮುಕ್ತವಾಗಿ ಹರಟುತ್ತಿದ್ದಳು. ದಿಯಾ ಎರಡು ಬಾರಿ ಕಣ್ಣಲ್ಲೇ ಗದರಿದರೂ ಅವಳು ಅದಕ್ಕೆ ಗಮನವನ್ನೇ ಕೊಡಲಿಲ್ಲ. ದಿಶಾ ಬಂದ ಬಳಿಕ ಅವರಿಬ್ಬರಿಗೂ ಏಕಾಂತ ಸಿಗುವ ಸಂಭವವೇ ಇರಲಿಲ್ಲ. ಅದನ್ನರಿತ ಇಶಾನ್ ಅಲ್ಲಿಂದ ಹೊರಡಲು ಉದ್ಯುಕ್ತನಾಗಿದ್ದ. ಆಗ ದಿಯಾ ಅವನ ಬಳಿ ಹೇಳಿದಳು. ನೀವು ಬಂದು ಹೇಳಿರೋ ವಿಚಾರಗಳನ್ನೆಲ್ಲ ನಾನು ಪಪ್ಪನ ಹತ್ರ ಮಾತಾಡ್ತೀನಿ. ನಿಮಗೆ ಸಮಯ ಇದ್ರೆ ನಾಳೆ ಸಂಜೆ ನಮ್ಮ ಮನೆಗೆ ಟೀಗೆ ಬನ್ನಿ, ಆಗ ಅಪ್ಪನ ಹತ್ತಿರ ಮಾತಾಡ್ಬೋದು. ಅವನ ಬಳಿ ಹೇಳಿದಳು ದಿಯಾ. ಇಲ್ಲ, ಇವತ್ತು ನಾನು ಈಗ್ಲೇ ಹೊರಡ್ಬೇಕು. ನೀವೇ ನಿಮ್ ತಂದೆಗೆ ವಿಷಯ ತಿಳಿಸಿಬಿಡಿ ಎಂದು ಹೇಳಿ ಅವಳೊಂದಿಗೆ ಟೀ ಕುಡಿದು ಅಲ್ಲಿಂದ ಹೊರಟು ಹೋಗಿದ್ದ ಇಶಾನ್. ಪತ್ನಿಯ ಭೇಟಿಯ ಬಳಿಕ ತುಂಬಾ ಉತ್ಸಾಹದಿಂದ ಇದ್ದ. ಇನ್ನು ಕೆಲವೇ ದಿನಗಳಲ್ಲಿ ತನ್ನ ಪತ್ನಿಯನ್ನು ಬರಮಾಡಿಕೊಳ್ಳಬೇಕೆಂಬ ಖುಷಿ ಯೊಂದಿಗೆ ಬೆಂಗಳೂರಿಗೆ ಹೊರಟಿದ್ದ ಇಶಾನ್.
ಅವನು ತನ್ನನ್ನು ಬಿಟ್ಟು ಹೋದ ಬಳಿಕ ತನ್ನ ಸರ್ವಸ್ವವನ್ನು ಕಳಕೊಂಡಂತಹ ಭಾವನೆ ಉಂಟಾಗಿತ್ತು ದಿಯಾಗೆ. ಇಶಾನ್ನನ್ನು ಭೇಟಿಯಾಗಿದ್ದು, ಅವನೊಂದಿಗೆ ತನ್ನ ಭಾವನೆಗಳನ್ನು ಹಂಚಿಕೊಂಡಿದ್ದು ಅವಳು ತುಂಬಾ ಖುಷಿಯಾಗಿದ್ದಳು. ಆದರೆ ಆ ಖುಷಿ ಹೆಚ್ಚು ಹೊತ್ತು ಉಳಿದಿರಲಿಲ್ಲ. ಮರುದಿನ ಅವಳ ತಂದೆ ಮನೆಗೆ ಬಂದಿದ್ದರು. ತಂದೆಯ ಬಳಿ ಇಶಾನ್ ಬಂದ ವಿಷಯವನ್ನು ತಿಳಿಸಬೇಕೆಂದುಕೊಂಡಿದ್ದವಳಿಗೆ ಅಂದು ರಾತ್ರಿ ಬಂದ ತಂದೆಯ ಮುಖ ನೋಡುತ್ತಲೇ ಅವಳು ಅವರು ತುಂಬಾ ಬಳಲಿದಂತೆ ಕಂಡಿದ್ದರು. ಅಂದು ವಿಷಯ ಪ್ರಸ್ತಾಪ ಮಾಡುವ ಮನಸ್ಸಾಗಲಿಲ್ಲ ದಿಯಾಗೆ. ಮರುದಿನ ಬೆಳಗ್ಗೆ ತಿಂಡಿ ಆದ ಬಳಿಕ ತಂದೆಯ ಬಳಿ ವಿಷಯ ಪ್ರಸ್ತಾಪಿಸಬೇಕೆಂದು ಬಂದ ದಿಯಾಗೆ ಒಂದು ಆಘಾತಕಾರಿ ವಿಷಯ ತಂದೆಯಿಂದಲೇ ತಿಳಿಯಬೇಕಾಗಿ ಬಂದಿತ್ತು. ತಾಯಿಯ ಮುಖ ಬಾಡಿದ್ದು, ಅವರ ಕಣ್ಣುಗಳು ಕೆಂಪಾಗಿತ್ತು, ಊದಿತ್ತು. ಅವರು ಆ ವಿಷಯ ತಿಳಿದು ಅಳುತ್ತಿದ್ದಾರೆಂದು ದಿಯಾಗೆ ಸ್ಪಷ್ಟವಾಗಿತ್ತು. ತಂದೆಯೇ ಒಂದು ವಿಷಯ ತಿಳಿಸಿದ್ದರು. ತಂದೆಯ ಮಾತು ಕೇಳಿ ತುಂಬಾ ಆಘಾತವಾಗಿತ್ತು. ಇದುವರೆಗೂ ತಡೆಹಿಡಿದಿದ್ದ ದುಃಖ ಕಣ್ಣೀರಾಗಿ ಹೊರಬಂದಿದ್ದು. ಮನೆಯವರ ಮುಂದೆ ಕಣ್ಣೀರು ಹಾಕಲು ಸಾಧ್ಯವಾಗದ ದಿಯಾ ತನ್ನ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡು ಆ ರಾತ್ರಿಯಿಡೀ ಅಳುತ್ತಾ ಕಳೆದಿದ್ದಳು. ಆಘಾತ ಪಡುವಂತಹ ವಿಷಯ ಏನು? ಅದನ್ನು ಅವಳ ತಂದೆ ಅವಳಿಗೆ ಸ್ಪಷ್ಟಪಡಿಸಿರಲಿಲ್ಲ. ಆ ವಿಷಯವನ್ನು ದಿವಾಕರ್ಗೆ ತಿಳಿಸಿದವರಾರು? ಇದೆಲ್ಲ ಪ್ರಶ್ನೆಗಳು ಅವಳನ್ನು ಕೊರೆಯುತ್ತಿದ್ದವು. ಆದರೆ ದಿವಾಕರ್ ಅವರು ಮಗಳ ಬಳಿ ಪೂರ್ತಿ ವಿಷಯ ಹೇಳಿರಲಿಲ್ಲ. ಯಾವುದೇ ಕಾರಣಕ್ಕೂ ಇಶಾನ್ನೊಂದಿಗೆ ನಿನ್ನ ಸಂಬಂಧ ಮುಂದುವರಿಸೋಕೆ ಸಾಧ್ಯ ಇಲ್ಲ. ಅಂತಹ ಮಾಹಿತಿ ಒಂದು ನಂಗೆ ಸಿಕ್ಕಿದೆ. ಅವರು ನಮಗೆ ತುಂಬಾ ಮೋಸ ಮಾಡಿಬಿಟ್ಟಿದ್ದಾರೆ. ಹೇಗೂ ಡೈವೋರ್ಸ್ ಪತ್ರಕ್ಕೆ ನೀನು ಸಹಿ ಹಾಕಿದ್ಯಲ್ಲ, ಅದನ್ನ ಅಣ್ಣನಿಗೆ ಕಳುಹಿಸಿಕೊಟ್ಟಿದ್ದೀನಿ. ಅವರಿಗೆ ಲಾಯರ್ನ ಗೊತ್ತು ಮಾಡಿ ಡೈವೋರ್ಸ್ ಪ್ರಕ್ರಿಯೆ ಮುಂದುವರಿಸೋಕೆ ಹೇಳ್ತೀನಿ ಎಂದಷ್ಟೇ ತಿಳಿಸಿದ್ದರು ದಿವಾಕರ್. ಯಾವ ಕಾರಣಕ್ಕೆ ಎಂದು ದಿಯಾಗೆ ಯಾರೂ ಹೇಳಿರಲಿಲ್ಲ. ಪಪ್ಪಾ, ಅಂತಹ ವಿಷಯ ಏನು? ಯಾವ ಕಾರಣಕ್ಕೆ ನೀವು ಅಷ್ಟೊಂದು ಅಪ್ಸೆಟ್ ಆಗಿದ್ದೀರಾ? ಕುತೂಹಲದಿಂದ ಅವಳು ಪ್ರಶ್ನಿಸಿದ್ದಳು. ನಾನು ಯಾವಾಗ್ಲೂ ನಿನ್ನ ಒಳ್ಳೆಯದನ್ನೇ ಯೋಚನೆ ಮಾಡೋದು. ನಿನ್ನ ಮದುವೆ ವಿಷಯದಲ್ಲಿ ತುಂಬಾ ಆತುರಪಟ್ಟೆವು. ಅದಕ್ಕೆ ಈಗ್ಲೂ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಯಾವ ಕಾರಣಕ್ಕೆ ಅಂತ ನಿನ್ನ ಮುಂದೆ ಹೇಳೋಕೆ ನಂಗೆ ಬಾಯಿ ಬರ್ತಾ ಇಲ್ಲ ಕಂದ. ಆದಷ್ಟು ಬೇಗ ಡೈವೋರ್ಸ್ ಸಿಗ್ಲಿ ಅಂತ ನನ್ನ ಆಸೆ ಎಂದಷ್ಟೇ ಹೇಳಿ ಮುಂದೆ ಮಾತಾಡಲು ಇಚ್ಛೆಯಿಲ್ಲದೆ ಅಲ್ಲಿಂದ ರೂಮ್ಗೆ ಹೊರಟು ಹೋಗಿದ್ದರು ದಿವಾಕರ್. ಇಶಾನ್ನ ವಿಷಯ ಪ್ರಸ್ತಾಪ ಮಾಡಬೇಕೆಂದರೂ ಅವರ ಮುಂದೆ ಅವನ ಹೆಸರು ಹೇಳುತ್ತಲೇ ಉರಿದು ಬೀಳುತ್ತಿದ್ದ ತಂದೆಯ ಬಳಿ ಅವಳಿಗೆ ವಿಷಯ ಪ್ರಸ್ತಾಪ ಮಾಡಲು ಸಾಧ್ಯವೇ ಆಗಿರಲಿಲ್ಲ. ಹಾಗಾದರೆ ದಿವಾಕರ್ಗೆ ಅಂತಹ ವಿಷಯ ಏನು ತಿಳಿದಿತ್ತು? ತನ್ನ ಕನಸುಗಳೆಲ್ಲ ನುಚ್ಚು ನೂರಾಯಿತೇ? ಹಾಗಾದರೆ ಇಶಾನ್ ತನ್ನ ಬಳಿ ಸುಳ್ಳು ಹೇಳಿದ್ದಾನಾ? ಇಶಾನ್ನ ಮಾತು ಕೇಳಿ ಸುಂದರವಾದ ತಮ್ಮ ಭವಿಷ್ಯದ ಜೀವನದ ಬಗ್ಗೆ ಕನಸು ಹೆಣೆದುಕೊಂಡಿದ್ದಳು ದಿಯಾ. ಅದೆಲ್ಲ ನುಚ್ಚು ನೂರಾಗುತ್ತದಾ? ಅಥವಾ ತಂದೆಯ ವಿರೋಧದ ನಡುವೆಯೂ ಅವಳು ಬೆಂಗಳೂರಿಗೆ ದೊಡ್ಡಪ್ಪನ ಮನೆಗೆಂದು ಹೊರಟು ಹೋಗಿ ಇಶಾನ್ನ ಜೊತೆ ಅವನ ಮನೆಗೆ ಹೋಗುತ್ತಾಳಾ? ಇಶಾನ್ನ ಭೇಟಿಯಾಗುವವರೆಗೂ ಅವನ ಬಗ್ಗೆ ಸದಭಿಪ್ರಾಯ ಇಲ್ಲದ ದಿಯಾಗೆ ಈಗ ಅವನ ಭೇಟಿಯಾದ ಬಳಿಕ, ಅವನೊಂದಿಗೆ ಮಾತಾಡಿದ ಬಳಿಕ ಅವರ ಮೇಲೆ ನಂಬಿಕೆ, ವಿಶ್ವಾಸ, ಒಲವು ಎಲ್ಲವೂ ಉಂಟಾಗಿತ್ತು. ಅವನು ತನ್ನವನು ಎಂಬ ಭಾವನೆಯೂ ಬಂದಿತ್ತು. ಆದರೆ ಈಗ? ಮದುವೆ ಒಂದು ಪವಿತ್ರವಾದ ಬಂಧನ. ಅವನೊಂದಿಗೆ ಜೀವನ ಮಾಡಬೇಕೆಂದು ಕನಸು ಕಾಣುತ್ತಿರುವ ದಿಯಾಳ ಕನಸು ನನಸಾಗುತ್ತದಾ? ಇಶಾನ್ನ ಜೊತೆ ತನ್ನ ಮುಂದಿನ ಜೀವನವನ್ನು ನಡೆಸಲು ಅವಳಿಗೆ ಸಹಾಯ ಮಾಡುವವರಾದರೂ ಯಾರು? ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನನ್ನ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.